ಏನೇ ಮಲ್ಲಿ, ಬೀಸುವುದಾದ ಮೇಲೆ ಹಿಟ್ಟು ತುಂಬಿ ಒಳಗೆ ತಂದು ಕೊಡಬಾರದೆ? ಗಂಡಸರು ಹೊಲಕ್ಕೆ ಹೋಗೋದ್ರೊಳಗಾಗಿ ರೊಟ್ಟಿ ಸುಟ್ಟು ಕೊಡಬೇಕೆಂಬ ಮಾತು ನಿನಗೊಂದು ತಿಳಿಯಬೇಕು. ಹಗಲು 12 ತಾಸು ಮಲ್ಲಯ್ಯ ಮಲ್ಲಯ್ಯ ಅಂತ ಕುಳಿತ್ರಿ ಅತ್ತಿಯವರು ನಿನ್ನ ಕುತ್ತಿಗೆ ಮುಚ್ಚುತ್ತಾರೆ. ಅತ್ತಿಯವರು ಬರ್ಲಿ ಎಂದು ನಾನು ಹೇಳುತ್ತೇನೆ.
ಅಕ್ಕ, ಹಿಟ್ಟನ್ನು ಸಿದ್ಧಪಡಿಸಿ ಬಹು ಸಮಯವಾಯಿತಮ್ಮ. ಆದರೆ ಅಡಿಗೆ ಮನೆಯನ್ನು ಪ್ರವೇಶಿಸಲು ಅತ್ತೆಯವರ ಅಪ್ಪಣೆ ಇಲ್ಲದ್ರಿಂದ ಹಾಗೆಯೇ ತುಂಬಿ ಇಟ್ಟಿದ್ದೇನೆ. ನೀವೇ ತೆಗೆದುಕೊಂಡು ಹೋಗಬಹುದಿತ್ತಮ್ಮ.
ಅಯ್ಯ ಪಾಪ, ಏನೇ ಮಲ್ಲಿ, ಅತ್ತೆಯವರ ಅಪ್ಪಣೆ ಅಂತ ನಡೆಯುವ ನಿನಗೆ ಈ ಅಡಿಗೆ ಮನೆ ಬಾಗಿಲು ತನಕ ಬರಲು ಏನು ಆತಂಕವಿತ್ತು? ನಿನ್ನ ಕೈ ಕಾಲುಗಳನ್ನು ಕಟ್ಟಿ ಹಾಕಿದ್ರೆ ಯಾರಾದ್ರು?
ಅಕ್ಕ, ನಾನು ಹಿರಿಯರ ಅಪ್ಪಣೆಯಂತೆಯೇ ನಡೆಯತಕ್ಕವಳು. ನೀವು ಬೇಕಾದರೆ ಒಂದು ಪ್ರತಿಬಂಧದ ಅಪ್ಪಣೆ ಕೊಡಿ, ಅದನ್ನೇ ಪಾಲಿಸುವೆನಮ್ಮ.
ಏನೇ ಮಲ್ಲಿ, ಏನು ವಾದ ಮಾಡುತ್ತಾ ಕುಳಿತಿರ್ವಿ? ಕೆಲಸವಿಲ್ಲ ಮುಗಿಸೇ ಇಲ್ಲ. ಹಗಲೆಲ್ಲ ವಾದಿಸುವುದು, ಅದಿಲ್ಲ ಬಾ ದುಡ್ಡನೆ ಮಲ್ಲಯ್ಯ ಮಲ್ಲಯ್ಯ ಎಂದು ಕುಣಿಯುವುದು. ಹೊಗೆಯಿಲ್ಲದ ಬಾಣ ಸಿಗುತ್ತದೆ ಎಂದ ಮೇಲೆ ನಿನ್ನ ಮೈ ಕೊಬ್ಬರಿದು ಬಿಟ್ಟೈತೆ. ಅತ್ತಿಯವರು ಬರ್ಲಿ, ನಿನ್ನ ಮೈ ಚರ್ಮನ ಸುಲಿಸುವೆನು. ತಂಗಿ,
ಅಕ್ಕ,
ಅತ್ತಿಯವರು ಬರೋದ್ರೊಳಗಾಗಿ ಈ ಹಿಟ್ಟಿನ ಬುತ್ತಿಯನ್ನು ಎಲ್ಲಿಯಾದ್ರೂ ಬಚ್ಚಿಟ್ಟು ಬಾ ಹೋಗ.
ಆಗಲೇಮ್ಮ. ಏ ಬಿಡೆ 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 ಬಿಡೆ.
ಅಮ್ಮ,
ಏ ಅಕ್ಕ, ಎಲ್ಲಿಟ್ಟು ಬರ್ಲಿ ಇದನ್ನ?
ತಂಗಿ, ಅಲ್ಲೇ ಎಲ್ಲರಿ ಅತ್ತಿಯವರ ಕಪಾಟ್ ಕಾಲು ಬಡ್ಡ್ಯಾಗ ಇಟ್ಟು ಬಾ.
ಆಗಲೇಮ್ಮ.
ಏನ್ರಿ ತಂಗಿ ನಾಗಮ್ಮ ಬಸಮ್ಮ,
ಯಾಕೆ ಅತ್ತೆಯವರೇ?
ದೇವ್ರೇ?
ಅಡಿಗೆ ಮಾಡುದಿಲ್ಲನ್ರಿ?
ಹಾ
ಹೊಲಕ್ ಹೋಗುವ ಮಕ್ಕಳ ಕೈಯಾಗ ಏನ್ ಮಾಡಿ ಕಟ್ಕೊಡಿರಿ?
ಅತ್ತೆವರೇ, ಹಿಟ್ಟಿಲ್ಲದೆ ರೊಟ್ಟಿ ಹೇಗಾಗುವು?
ಆ ಹ್ಞೂ
ಈ ಮಲ್ಲಿಯು ಜೋಳ ಬಿಸಳೆಂದು ನೋಡಲು ಇಲ್ಲಿಗೆ ಬಂದೆ.
ಆ
ಹಿಟ್ಟನೂ ಇಲ್ಲ, ಬುಟ್ಟಿನೂ ಇಲ್ಲ.
ಹ್ಞೂ
ಈ ಕೆಟ್ಟ ಮಸಡಿ ಮಲ್ಲಿ ಮೋಟ ಮರ ಗಾಳಿ ಮೆಂದಾಗಿ ನಿಂತು ಬಿಟ್ಟಾಳ.
ಆ
ಮಾತಿಲ್ಲ, ಕತಿ ಇಲ್ಲ.
ಏನೇ ಮಾತಿನ ಮಲ್ಲಿ ಜೋಳವನ್ನೇ ಏಕೆ ಬೀಸಿಕೊಡ್ಲಿಲ್ಲ
ಅತ್ತೆಯವರೇ, ಹಿಟ್ಟು ಬಿಸಿಟ್ಟು ಬಹು ಸಮಯವಾಯಿತಮ್ಮ.
ಹಾ ಅತ್ತೆಯವರೇ, ಆ ಬೀಸಿದ ಹಿಟ್ಟು ಜಂಗಮರ ಜೋಳಿಗೆ ಕಂಡಿತು, ಜೋಳದ ಹಾಗೆ ತಳ ಕಂಡಿತು.
ತಂಗಿ? ಆ ಓ
ಇವಳು ಮತ್ತೆ ಮುಳು ಮುಳು ಆಗ್ತಿರುವಲ್ಲ ಅಲ್ವೇ ನಾಗಮ್ಮಕ್ಕ?
ಹೌದು ಅತ್ತವ್ರೇ, ನಾವು ಹಿಟ್ಟನ್ನು ನೀಡಬೇಡ ಅಂತ ಹೇಳಿದೆವು, ಅಡ್ಡಗಟ್ಟೆ ನಿಂತೆವು.
ಓ ಹೋ ಹೋ ಆ
ಆಗ ಇವಳು ಧರ್ಮಕ್ಕೆ ಅಡ್ಡ ಬರಬಾರ್ದಂತ ಹೇಳಿ ಎಲ್ಲ ಹಿಟ್ಟು ಕಾಳು ಜಂಗಮನದೊಳಗೆ ಭರ್ತಿ ಮಾಡಿಬಿಟ್ಟಳು.
ಏನೇ ಮಾಡಿ ಧರ್ಮದ ಕುಡ್ಕೊಂಡು ಬಂದೀನಿ ಹಾಳು ಮುಂಡಿ. ಹೀಗೆ ಬಂದ ಬಂದಾಗ ನೀಡ್ಲಿಕ್ಕೆ ನಿಮ್ಮ ಅಪ್ಪನ ಮನೆಯಿಂದ ಜೋಳದಾಗಿ ತಂದಿರ್ಬೇನು. ನಿನ್ನ ಧರ್ಮದ ಕೈಗೆ ಅವನು ಹರಿಬಾರ್ದಪ್ಪ.
ಹಾಗೆ ಆಗಿದ್ದರೆ ಒಳಿತಾಗುತ್ತಿತ್ತು ಅತ್ತೆಯವರೇ.
ಇವಳು ಹೇಳುದು
ಹೌದು
ತಂಗಿ ಬಸಮ್ಮ,
ಅತ್ತೆಯವರೇ,
ಹಸಿಮಿಸಿ ನೋಡದೆ ಇವಳು ಒಟ್ಟಿನ ಹೊಸ ತೆರೆಯನ್ನು ಕಳಿಸಿಕೊ.
ಮತ್ತೇನು ಕೊಡ್ಲಿ ಇವಳಿಗೆ?
ಒಂದು ಹರಕ ಬಡಿಕಿದ್ದರೆ ಕೊಟ್ಟು ಬಿಡು, ಉಟ್ಕೊಂಡು ಹೋಗಲ ಪೀಡ ಯಾತ್ರ ಹಾಳಾಗಿ ಮನೆ ಬಿಟ್ಟು.
ಆಗ್ಲಿ ಅತ್ತೆಯವರೇ.
ಹಾ ಅತ್ತಿವ್ರೇ,
ತಂಗಿ
ಆ ಒಡವೆಗಳನ್ನಷ್ಟು.
ಹಾ ಮಲ್ಲಿ, ಆ ಒಡವೆಗಳನ್ನಷ್ಟು ತೆಗೆದುಕೊಡು.
ಅತ್ತೆಯವರೇ, ಆಗಲಮ್ಮ,
ಓ ತೆಗೆದುಕೊಡು.
ಆಗಲಿ. ಸಂಸಾರವೆಂಬುದು ಗಾಳಿಯ ಸ್ವಡರು, ಸಂಸಾರವೆಂಬುದು ಗಾಳಿಯ ಸ್ವಡರು. ಸಂಸಾರವೆಂಬುದು ಗಾಳಿಯ ಸ್ವಡರು, ಸಂಸಾರವೆಂಬುದು ಗಾಳಿಯ ಸ್ವಡರು.
ಸಂಸಾರವೆಂಬುದು ಸಿರಿಯಂಬುದು ಸಂತೆಯ ಮಂದಿ ಕಂಡಯ್ಯ, ಸಿರಿಯಂಬುದು ಸಂತೆಯ ಮಂದಿ ಕಂಡಯ್ಯ, ಸಾರವೆಂಬುದು ಗಾಳಿಯ ಸ್ವಡರು, ಸಂಸಾರವೆಂಬುದು ಗಾಳಿಯ ಸ್ವಡರು. ಇದನ್ನೆಚ್ಚಿ ಕೆಡಬೇಡ ಸಿರಿಯಂಬುದು, ಇದನ್ನೆಚ್ಚಿ ಕೆಡಬೇಡ, ಇದನ್ನೆಚ್ಚಿ ಕೆಡಬೇಡ, ಇದನ್ನೆಚ್ಚಿ ಕೆಡಬೇಡ ಸಿರಿಯಂಬುದು, ಮರೆಯದೆ ಪೂಜಿಸೋ ಕೂಡಲ ಸಂಗಯ್ಯನ, ಮರೆಯದೆ ಪೂಜಿಸೋ, ಮರೆಯದೆ ಪೂಜಿಸೋ, ಮರೆಯದೆ ಪೂಜಿಸೋ ಕೂಡಲ ಸಂಗನ. ಸಾರವೆಂಬುದು ಗಾಳಿಯ ಸ್ವಡರು, ಸಂಸಾರವೆಂಬುದು ಗಾಳಿಯ ಸ್ವಡರು, ಗಾಳಿಯ ಸ್ವಡರು, ಗಾಳಿಯ ಸ್ವಡರು.
ಏ ಮಲ್ಲಿ, ಏ ಮಲ್ಲಿ,
ಅಕ್ಕ
ಅತ್ತೆಯವರ ಕೊಟ್ಟ ಅಪ್ಪಣೆಯನ್ನು ಕೇಳಿದೆ ಇಲ್ಲವೋ?
ಕೇಳಿರ್ವೇನಮ್ಮ?
ಹಾಗೇ ಮಾಡು. ಈ ಹುಟ್ಟುವ ಸೀರೆಯನ್ನು ಬಿಟ್ಟು ಈ ಹಳೆ ದಟ್ಟೆಯನ್ನು ಉಟ್ಟುಕೊಂಡು ಹೊರಬೀಳು. ಮತ್ತೆ ಹೊಸದನ್ನೇ ತಕ್ಕೊಂಡೆಯ, ಹಳೆಯದನ್ನೇ ಉಟ್ಟಿಕೋ.
ಪರಮಾತ್ಮ ಶಿವ ಶಿವ. ಅಕ್ಕ, ಹೊಸದೇನು ಹಳೆಯದೇನು? ಇವತ್ತು ಹೊಸದಿದ್ದದ್ದು ಅದು ನಾಳೆ ಹಳೆಯದಾಗುವುದು. ಈ ದೇಹವೇ ನಾಶವಾಗುವುದೆಂದ ಬಳಿಕ ಈ ಬಟ್ಟೆ ಮಹತ್ವವೇನಕ್ಕ?
ಏನೇ ಸುಳಿ, ನಿನ್ನ ಶಾಸ್ತ್ರ ನಿನ್ನ ಹತ್ತಿರ ಬರಲಿ. ಅತ್ತೆಯವರು ಹೇಳಿದಷ್ಟು ಆಚರಿಸು.
ಶಾಸ್ತ್ರ ಹೇಳಕ್ ಬಂದಾಳ ಇಲ್ಲಿ. ಶಾಸ್ತ್ರ ನೀನು ಶಾಸ್ತ್ರ ಇಲ್ಲಾರು ಕೇಳ್ತಾರು? ಶಾಸ್ತ್ರ ಕೇಳು ಮಂದಿ ನೋಡಿಲ್ಲ ಹೆಂಗ್ ಮನೆಗೆ ಗೂಡ್ಗಲ್ ಹಾಕೊಂಡು ಎದ್ದು ಕುಡಿರ್ತಾರು.
ಅದ ಟಿವಿ ಹಚ್ರಲೆ.
ತಂಗಿ, ನಾನು ಕೊಟ್ಟ ಶಿಕ್ಷೆ ಯೋಗ್ಯವಾಗಲಿಲ್ವೇ?
ಅತ್ತೆಯವರೇ, ಅತ್ತೆಯವರೇ, ಬಹಳ ಒಳ್ಳೆಯದಾಯ್ತಮ್ಮ.
ಹಾ, ಇಂಥ ಬಡಿವಾರದವ್ರಿಗೆ ಗಡಿಪಾರು ಮಾಡುವುದೇ ಒಳ್ಳೆಯದು.
ಅತ್ತೆಯವರೇ, ಆ ಸೂಳೆಯ ನಟನೆ ನೋಡಿ ನೋಡಿ ನಮಗಂತೂ ಬೇಸರಿಕೆ ಬಂದು ಹೋಗಿತ್ತು.
ತಂಗಿ, ಆಹಾ, ಹೌದಮ್ಮ.
ಆ ಹಾಳಾದ ಅಡವಿಯಲ್ಲಿ ಗೋಳಿಟ್ಟು ಉಳ್ಳಾಡಲಿ ಮಲ್ಲಯ್ಯನ ಪೂಜೆ ಅಂತೆ ಪೂಜೆ ಗುಲ್ಲಗಂಟೆಗೆ.
ಓ ಸಾಕ್ ಬಿಡ್ರೆ.
ಮಾನಹೀನ ಗೈದೇವೀಗ ಗೈದೇವೀಗ ಮಾನಹೀನ ಗೈದೇವೀಗ ಗೈದೇವೀಗ ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನಹೀನ ಗೈದೇವೀಗ ಗೈದೇವೀಗ ಮಾನಹೀನ ಗೈದೇವೀಗ
ಗೈದೇವಿ.
ಜ್ಞಾನಿಯಾದ ಪ್ರೇಮ ನುಡಿಯ, ಜ್ಞಾನಿಯಾದ ಪ್ರೇಮ ನುಡಿಯ, ತಾನೆ ಗತಿಸಿ ಪೋಯ್ದಯ್ಯ, ತಾನೆ ಗತಿಸಿ ಪೋಯ್ದಯ್ಯ.
ವನದೊಳತ್ತೆ
ವಿನಯ ತೊರೆದು
ವನದೊಳತ್ತೆ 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 ವಿನಯ ತೊರೆದು
ವನದೊಳತ್ತೆ ವಿನಯ ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನಹೀನ ಗೈದೇವೀಗ ಗೈದೇವೀಗ ಮಾನಹೀನ ಗೈದೇವೀಗ ಗೈದೇವೀಗ ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನೋನೆ ಮಲ್ಲವ್ವ ನೀಗ, ಮಾನಹೀನ ಗೈದೇವೀಗ ಗೈದೇವೀಗ ಮಾನಹೀನ ಗೈದೇವೀಗ ಗೈದೇವೀಗ.
ಜ್ಞಾನಿಯಾದ ಪ್ರೇಮ ನುಡಿಯ, ಜ್ಞಾನಿಯಾದ ಪ್ರೇಮ ನುಡಿಯ, ತಾನೆ ಗತಿಸಿ ಪೋಯ್ದಯ್ಯ, ತಾನೆ ಗತಿಸಿ ಪೋಯ್ದಯ್ಯ.
ವನದೊಳತ್ತೆ
ವಿನಯ ತೊರೆದು ಮನದೊಳತ್ತೆ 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 ವಿನಯ ತೊರೆದು ಮಾನೋನೆ ಮಲ್ಲವ್ವ ಈಗ, ಮಾನೋನೆ ಮಲ್ಲವ್ವ ಈಗ, ಮಾನಹೀನ ಕೈದೇವೀಗ ಕೈದೇವೀಗ, ಮಾನಹೀನ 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 ಕೈದೇವೀಗ ಕೈದೇವೀಗ.
ತಂಗಿ,
ಅತ್ತೆಯವರೇ,
ಅತ್ತೆವ್ರೆ,
ಅವಳ ಬಂದ ಮೇಲೆ ತಂಗಳು ರೊಟ್ಟಿ ಆ
ಹಾ ಅತ್ತೆವ್ರೆ, ಮನೆಯಲ್ಲಿ ರೊಟ್ಟಿ ಅಂತೂ ಇಲ್ವೇ ಇಲ್ಲ, ಹಳಸಿದ ಅಂಬಲಿ ಮಾತ್ರ ಇದೆ.
ಹೋ ಅದನ್ನಾದರೂ ತಂದು ಕಟ್ಟಿಕೊಡಿ, ಹೋಗ್ಲಿ ಹಾಳಾಗಿ ಮನೆ ಬಿಟ್ಟು.
ಹಾ ಆಗಲಿ. ಮಲ್ಲಿ, ಎಲೆ ಮಲ್ಲಿ, ಬಾರಿ ಇಲ್ಲಿ.
ಆಯ್
ಏನು ಚಂದ ಆದೆ ಉದ್ಯಾನ ದುರ್ಗವ್ವ,
ಏನ್ ಚಂದ ಗುಡ್ಡಾನ ದುರ್ಗವ್ವ,
ಕೆನ್ನೂರು ಲಕ್ಕವ್ವ.
ಕೇಳ್ಕೊಳು ಲಕ್ಕವ್ವ. ಏ ಮಲ್ಲಿ,
ಅಕ್ಕ,
ಅಂಬಲಿಯನ್ನು ಹಾಕುವೆವು, ತಡ ಮಾಡದೆ ದನಗಳನ್ನು ಬಿಟ್ಟುಕೊಂಡು ಗುಡ್ಡಕ್ಕೆ ಹೋಗು. ಓ ಏನಂದಿ?
ಅಕ್ಕ, ಅಂಬಲಿಯನ್ನು ಯಾವುದಾದ್ರೂ ಒಂದು ಪಾತ್ರೆಯಲ್ಲಿ ಹಾಕಿಕೊಡಮ್ಮ.
ನಿನಗೇಕೆ ಬೇಕಾದ ಮುದ್ದು ಬಂದಿ. ನೀನು ಅಡಿವೇಗಿರು ಕೆಲಸಗಳು, ತಾಮ್ರ ಹಿತ್ತಾಳಿ ಪಾತ್ರೆಗಳು ನಿನಗೆ ಉಪಯೋಗವಿಲ್ಲ. ನಿನಗೆ ಕೊಬ್ಬರಿ ದಾಳಿ ಪಾತ್ರೆಗಳಾದರೂ ಒಳ್ಳೆಯದು. ಆವಾದರೂ ನಿನ್ನ ಮಲ್ಲಯ್ಯನ ಹತ್ತರ ಬೇಕಾದಷ್ಟಿರುವವು, ಬೇಕಾದಷ್ಟು ಭಕ್ತಾದಿಗಳು ಬಂದರು ಕೊಡಲು ಸಮರ್ಥನಿದ್ದಾನೆ. ತಂಗಿ ಬಸಮ್ಮ, ಇವಳ ಮಣ್ಣು ಹೊಡೆದಲವೇ ಗಡಿಗೆ ಬಡಿಗೆಗಳು,
ಅತ್ತೆಯವರೇ, ಹೌದಮ್ಮ,
ಅದರಲ್ಲಿ ಯಾವ್ದಾದ್ರು ಒಂದು ಬಕ್ಕರಿಕೆಯಲ್ಲಿ ಹಾಕಿ ತಂದು ಕೊಡು. ಹೋಗಲಿ ಹಾಳಾಗಿ ಮಡಿಬಿಟ್ಟು ಉಳಿ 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 ಮಾರ್ಗಾತಿದ್ರೆ ಸಾಕು.
ಆಗ್ಲಿ ಅತ್ತೆಯವರೇ.
ಯವ್ವ,
ಏ
ಏನ್ ಕೆಟ್ಟ ನಾರ್ತೈತೆ ಯವ್ವ ಇದು?
ಏ ಕೊಟ್ಟು ಬಿಡ
ಕೊಡ.
ಏ ಮಲ್ಲಿ, ಏ ಮಲ್ಲಿ, ಅಂಬಲಿಯನ್ನು ಹಾಕಿರುವೆವು. ತಡ ಮಾಡದೆ ದನಗಳನ್ನು ಬಿಟ್ಟುಕೊಂಡು ಗುಡ್ಡಕ್ಕೆ ಹೋಗು.
ಹಾ, ಏನಂದಿ? ಹಾಗೆ ಮಾಡು.
ಮಲ್ಲಿಕಾರ್ಜುನ ಅತ್ತೆಯವರೇ, ಹೋಗಿ ಬರುವೆ ನಮ್ಮ. ಕೊನೆಯ ಬಾರಿ ನನಗೆ ಆಶೀರ್ವಾದ ಮಾಡಿ ಕಳಿಸಿರಮ್ಮ.
ಸುಖಿಯಾಗು. ಮತ್ತೆ ಮತ್ತೆ ಹೆಸರು ನೋಡಿ ಒಬ್ಬನನ್ನು.
ಹೋಗಿ ಬರುವೆ ಮಾತೆ ಹೋಗಿ ಬರುವೆ ಮಾತೆ.
ಹೋಗಿ.